ಫ್ರೆಂಡ್ಸ್ ನೋಡಿ, ಬನ್ನಿ ಇವಾಗ ನಮ್ಮ ಬೇಬಿ ಕೊಡೋಣ. ಚಿನ್ನಿ ತಿಂತಿ, ಹೇಗಿದೆ ನೋಡು, ತಿನ್ನು. ತಿಂಡೆ ಎಲ್ಲ ಸೂಪರ್ ಅಂತೆ. ತಿನ್ನು ಬೇಗ ಬೇಗ. ಹೆಂಗಿದೆ? ಹಾಂ, ಹೆಂಗಿದೆ? ಹಾಂ ನೋಡಿ, ಮಲಗಿದ್ದು ನನ್ನ ಕಂದ. ಇವತ್ತು ಸ್ನಾನ ಮಾಡಿಸಿಲ್ಲ, ಈಗ ಸ್ನಾನ ಮಾಡಿಸ್ಬೇಕು ಅದಕ್ಕೆ. ನಂಗೆ ಕೊಡಪ್ಪ, ನಂಗೆ ಕೊಡು. ವಾವ್, ಸೂಪರಾ? ಹೆಂಗಿದೆ? ಹಂಗತವ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಆ ನಿದ್ದೆ ಅಂಗಣಲ್ಲಿ ಕೊಟ್ಟರು ಸೂಪರ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇದಕ್ಕಿನ್ನೂ ಎಳ್ಳು, ಕಡಲೆ ಬೀಜ, ಇನ್ನೂ ಏನೇನೋ ಹಾಕ್ತಾರಮ್ಮ. ಸೂಪರ ಮಗನೇ, ತಿನ್ನು. ನೋಡಿ ತಿಂತ ಆಯ್ತು ನಮ್ಮ ಬೇಬಿ. ತಿನ್ನು, ನಂಗೆ ಕೊಡು. <laughs> ಓಕೆ ಗಾಯ್ಸ್, ಟ್ರೈ ಮಾಡಿ. ಫ್ರೆಂಡ್ಸ್, ಇವತ್ತೇನು ವಿಡಿಯೋ ಅಂತ ಟೈಟಲ್ ತಮ್ಮನೇಲಿ ನೋಡಿರ್ತೀರ ನೋಡಿ. ನಾನು ಇಷ್ಟು ಕರ್ಜಿಕಾಯಿ ಮಾಡಿಟ್ಟಿದ್ದೀವಿ. ಇದನ್ನು ನಮ್ಮ ಸೈಡು ಕರ್ಜಿಕಾಯಿ ಅಂತೀವಿ, ನಿಮ್ಮ ಸೈಡ್ ಏನಂತೀರ ನಂಗೆ ಗೊತ್ತಿಲ್ಲ. ಫ್ರೆಂಡ್ಸ್, ಇದಕ್ಕೆ ನಾನು ಮೈದಾ ಹಸಿಟ್ಟು ಯೂಸ್ ಮಾಡಿಲ್ಲ, ಸಕ್ಕರೆ ಯೂಸ್ ಮಾಡಿಲ್ಲ, ಆಮೇಲೆ ಕಡಲೆ ಬೀಜ ಯೂಸ್ ಮಾಡಿಲ್ಲ, ಎಳ್ಳು ಯೂಸ್ ಮಾಡಿಲ್ಲ. ಜಸ್ಟ್ ಮನೇಲಿ ಏನೇನಿರುತ್ತೆ ಸಿಂಪಲ್ ಇಂಗ್ರೀಡಿಯೆಂಟ್ ಯೂಸ್ ಮಾಡ್ಕೊಂಡು ನಾನು ಈ ಕರ್ಜಿಕಾಯಿನ ಮಾಡಿದ್ದೀನಿ. ತುಂಬಾ ಸಿಂಪಲ್ ಆ್ಯಂಡ್ ತುಂಬ ಹೆಲ್ತಿಗೆ ಇದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಇವತ್ತು ನಾನು ಯೂಸ್ ಮಾಡಿರೋದು ಮೈದಾ ಹಸಿಟ್ಟು ಹಾಕಿಲ್ಲ, ಸಕ್ಕರೆ ಹಾಕಿಲ್ಲ. ಆ್ಯಂಡ್ ಇದನ್ನು ಶುಗರ್ ಇರೋರು ಕೂಡ ತಿನ್ಬೋದು ಈಸಿಯಾಗಿ, ಯಾವುದೇ ಥರ ಶುಗರ್ ಬರೋಲ್ಲ. ಸೊ ಈ ವಿಡಿಯೋ ಫುಲ್ ನೋಡಿ ಗಾಯ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ನನಗೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಇದೇ ಥರ ವಿಡಿಯೋ ಮಾಡೋಕ್ಕೆ ನನಗೆ ನಿಜವಾಗ್ಲೂ ಸ್ಫೂರ್ತಿ ಸಿಗುತ್ತೆ. ಆ್ಯಂಡ್ ಇದನ್ನು ನೀವು ಮದುವೆ ಟೈಮಲ್ಲಿ ಅಥವಾ ಫಂಕ್ಷನ್ಸ್ ಟೈಮಲ್ಲಿ ಏನಾದರೂ ಮದುವೆ ಹಿಂದಿನ ದಿವಸ ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಬೆಸ್ಟ್ ಅಂತೀನಿ. ನಮ್ಮ ಕಡೆ ಇದನ್ನು ನಾವು ದೀಪಾವಳಿಗೆ ಮಾಡ್ತೀವಿ. ಎಣ್ಣೆ ನೀರು ಸ್ನಾನ ನಾವು ದೀಪಾವಳಿಗೆ ಮಾಡೋದು. ದೀಪಾವಳಿಗೆ ಎಣ್ಣೆ ನೀರು ಸ್ನಾನ ಮಾಡಿ ಈ ಥರ ಸ್ವೀಟ್ ತಿಂತೀವಿ. ಸೊ ಇದನ್ನು ನಾವು ಯಾವಾಗಲೂ ದೀಪಾವಳಿಗೆ ಮಾಡ್ತೀವಿ. ಇದು ಮತ್ತು ಕರ್ಜಿಕಾಯಿ, ಕಜ್ಜಾಯ. ಸೊ ಇದನ್ನು ಕರ್ಜಿಕಾಯಿ ಅಂತಲೇ ಅನ್ನೋದು.
ಸೊ ಬಾಯ್ ಗಾಯ್ಸ್, ಬನ್ನಿ ಇವತ್ತಿನ ಫುಡ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಇಲ್ಲಿ ನಾನು ಇಷ್ಟು ದಿನ ಹೆಚ್ಚಿಟ್ಕೊಂಡ್ಬಿಟ್ಟಿದ್ದೀನಿ. ಇದೇನಪ್ಪ ಅಂದರೆ ಕಾಯಿ ಅಲ್ಲ, ಇದು ಬಂದು ಕೊಬ್ಬರಿ. ನಮ್ಮ ಕಡೆ ಇದನ್ನು ಗಿಡ್ಕು ಅಂತ ಕರಿತೀವಿ. ಸೊ ನೋಡಿ, ಇದು ಬಂದು ಗಿಡ್ಕು.
ನಿಮಗೆ ಅರ್ಥ ಆಗಂಗೆ ಹೇಳಬೇಕು ಅಂದರೆ ಇದು ಬಂದು ಕೊಬ್ಬರಿ, ಓಕೆನಾ? ಸೊ ಕೊಬ್ಬರಿನ ಪೂರ್ತಿ ಸಣ್ಣ ಸಣ್ಣಕ್ಕೆ ಅಂದರೆ ನಾನು ಒಂದೇ ತಗೊಂಡಿರೋದು, ನಾನು ನಿಮಗೆ ತೋರಿಸ್ಬೇಕು ಅಂತಲೇ ಈ ರೆಸಿಪಿ ಮಾಡ್ತಾ ಇರೋದ್ರಿಂದ ಸ್ವಲ್ಪನೇ ತಗೊಂಡಿರೋದು. ನಿಮಗೆ ಗೊತ್ತಾಗುತ್ತೆ ಆದರೂ ಎಷ್ಟೊಂದು ಇದರಲ್ಲಿ ಆಗುತ್ತೆ ಅಂತ. ಸೊ ಒಂದು ತೊಗೊಂಡಿದ್ದೀನಿ ನಾನು, ಒಂದು ತಗೊಂಡು ಈ ರೀತಿ ದೊಡ್ಡ ಜಾರ್ ತೊಗೊಂಡ್ಬೇಡಿ, ಚಿಕ್ಕ ಜಾರ್ ತೊಗೊಳ್ಳಿ, ಬೇಗ ಆಗುತ್ತೆ. ಸೊ ಸ್ವಲ್ಪನೇ ತಗೊಂಡು ನೀವು ರುಬ್ಕೊಳ್ಳಿ, ಓಕೆನಾ? ನಿಮಗೆ ಆಯಿತು ಹೇಳ್ತೀನಿ ಆಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಇದಕ್ಕೆ ಅಂತ. ನಾನು ಜಸ್ಟ್ ಇವತ್ತು ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಕೊಂಡು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಫಸ್ಟ್ ಇದನ್ನು ಹೋಗಿ ಈಗ ರುಬ್ಕೊಂಡು ಬರೋಣ ಬನ್ನಿ. ಈಗ ನಾನು ರುಬ್ಬಿದ್ದೀನಿ ನೋಡಿ. ಆಮೇಲೆ ಇನ್ನೊಂದು ಹೇಳ್ಬೇಕು ನಿಮಗೆ, ಈಗ ಇದು ಪೂರ್ತಿ ಸಣ್ಣ ಆಗಿದೆ. ಸೊ ಇಷ್ಟಾದರೂ ಸಾಕು, ಜಾಸ್ತಿ ಏನು ಸಣ್ಣ ಆಗೋದು ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಫ್ರೆಂಡ್ಸ್, ಏನಂದರೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ರುಬ್ಬಿ, ಯಾಕೆ ಅಂದರೆ ಮಿಕ್ಸಿದು ಬ್ಲೇಡ್ ಇದೆಯಲ್ಲ ಅದನ್ನು ಬೇಗ ಹಾಳಾಗ್ಬಿಡುತ್ತೆ. ಸೊ ನೋಡಿ ಗಾಯ್ಸ್, ನೋಡಿದ್ರಾ ಎಷ್ಟು ಕೊಂಡಾಯಿತು. ನಾನು ಹಾಕಿದ್ದೆ ಸ್ವಲ್ಪ, ಎಷ್ಟು ಕೊಂಡಾಗಿದೆ ನೋಡಿ. ಈಗ ಬನ್ನಿ ಇನ್ನು ಮಿಕ್ಕಿದಿಷ್ಟು ಹಾಕ್ಕೊಂಡು ರುಬ್ಕೊಂಡು ಬರೋಣ. ಗಾಯ್ಸ್ ನೋಡಿ, ಇವಾಗ ನಾನು ಇದು ಕೂಡ ರುಬ್ಕೊಂಬಂದಿದ್ದೀನಿ, ಎಷ್ಟೊಂದಾಗಿದೆ ನೋಡಿ. ಇವಾಗ ಸಾಕಾಗತ್ತಿಷ್ಟು. ಈಗ ಇಷ್ಟೇ ಅಲ್ಲದೆ ಈ ಜಾರಿಗೆ ನಾನು ಇನ್ನೂ ಏನೇನೋ ಹಾಕಿ ರುಬ್ತೀನಿ, ತೋರಿಸ್ತೀನಿ. ನೆಕ್ಸ್ಟ್ ಬಂದು ಇದೇನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಕಡಲೆ. ಕಡಲೆನ ನಾನು ಮಿಕ್ಸಿ ಜಾರ್ಗೆ ಹಾಕಿ ಕಡಲೆ ಕೂಡ ನಾವು ರುಬ್ಕೋಬೇಕು. ಈ ರೀತಿ ಸಪ್ರೇಟ್ ಸಪ್ರೇಟ್ ಹಾಕಿ ರುಬ್ಕೊಳ್ಳಿ, ಓಕೆನಾ? ಎಲ್ಲ ಒಂದೇ ಸತಿ ಹಾಕಿ ರುಬ್ಬಿದ್ರೆ ಆಗಲ್ಲ, ಅದು ಕಡಲೆ ಬೇಗ ಆಗಲ್ಲ. ಕಡಲೆನೇ ಒಂದೇ ಹಾಕೊಂಡು ರುಬ್ಕೊಂಡ್ರೆ ಬೇಗ ಆಗುತ್ತೆ. ಬನ್ನಿ ಇವಾಗ ಇದನ್ನು ನಾವು ಫಸ್ಟೇ ಕಡಲೆ ಹಾಕಬೇಕಿತ್ತು, ನಾನು ತಪ್ಪು ಮಾಡಿಬಿಟ್ಟೆ, ಈಗ ಹಾಕ್ತೀನಿ, ಈಗಲೂ ಪರವಾಗಿಲ್ಲ ಆಗುತ್ತೆ. ಕಡಲೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಕಡಲೆ ಕೂಡ ರುಬ್ಬಿದ್ದೀನಿ, ಕಡಲೆ ಕೂಡ ಜಾಸ್ತಿ ಆಗಿದೆ. ಓಕೆ, ಈಗ ಏನು ಮಾಡಬೇಕು ಅಂದರೆ ನೀವು ಇದೇ ಮಿಕ್ಸಿ ಜಾರಿಗೆ ಸಕ್ಕರೆ ಹಾಕ್ಕೊಂಡು ರುಬ್ಬಬೇಕು, ಓಕೆನಾ ಗೈಸ್? ನಾನು ನಮ್ಮ ಬೇಬಿಗೆ ಮತ್ತು ನಮಗೆ ಫಸ್ಟೇ ಸಕ್ಕರೆ ಅಂದರೆ ಚೂರು ಇಷ್ಟ ಆಗಲ್ಲ. ಸೊ ಯಾರಿಗೆ ಶುಗರ್ ಇರುತ್ತೆ ಅವ್ರಿಗೂ ಸಕ್ಕರೆ ಅವರು ತಿನ್ನಲ್ಲ ಕೂಡ. ಸೊ ಆ ಥರದವ್ರು ಇವತ್ತು ಏನು ಹಾಕೋಬೋದು ಅಂತ ತೋರಿಸ್ತೀನಿ. ನಾನಿವತ್ತು ಸಕ್ಕರೆ ಹಾಕ್ತಾಯಿಲ್ಲ, ಬೇರೆ ಏನೋ ರೆಸಿಪಿ ಬೇರೆ ಹಾಕ್ತಾಯಿದ್ದೀನಿ. ಈ ರೀತಿ ಕಲಿಸ್ಕೊಳ್ಳಿ, ಓಕೆನಾ? ಈಗ ಸಕ್ಕರೆ ಹಾಕ್ಬೋದು ನೀವು ಫ್ರೆಂಡ್ಸ್. ಇದಕ್ಕೆ ಅಷ್ಟೇ ಅಲ್ಲದೆ ಶೇಂಗಾ ಬೀಜ ಏನೇನೋ ಹಾಕ್ತಾರೆ ನಮ್ಮಮ್ಮ, ಅದು ಸಖತ್ತಾಗಿ ಏನೇನೋ ಹಾಕಿ ಮಾಡ್ತಾರೆ, ತುಂಬ ರುಚಿ ಇರುತ್ತೆ. ಬಟ್ ನಾನು ಶೇಂಗಾ ಬೀಜ ಅವೇನೋ ಹಾಕ್ತಾಯಿಲ್ಲ, ಅವೆಲ್ಲ ಕಾಸ್ಟ್ಲಿ. ಇರೋ ಮನೇಲಿ ಏನು ಇರುತ್ತೋ ಅದನ್ನೇ ಯೂಸ್ ಮಾಡ್ಕೊಂಡು ನಾನು ತೋರಿಸ್ತಾ ಇದ್ದೀನಿ, ಓಕೆನಾ? ಈಗ ಸಕ್ಕರೆ ಹಾಕ್ಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನು ಸಕ್ಕರೆ ಹಾಕ್ತಿಲ್ಲ, ಬೇರೆ ಏನೋ ಹಾಕ್ತೀನಿ, ಬನ್ನಿ ತೋರಿಸ್ತೀನಿ. ಗಾಯ್ಸ್, ನಾನು ಆಗಲೇ ಹೇಳಿದೆ ನಾನು ಸಕ್ಕರೆ ಹಾಕ್ತಿಲ್ಲ, ಬೇರೆ ಏನೋ ಹಾಕ್ತಿದ್ದೀನಿ ಅಂತ. ಅದೇನು ಅಂದರೆ ಗೊತ್ತಾಗಿರುತ್ತೆ ನಿಮಗೆ. ಇದೇನಪ್ಪ ಅಂತ ಥಿಂಕ್ ಮಾಡ್ತಾ ಇದ್ದೀರಾ, ಕಪ್ಪು ಇರೋದು. ಇದು ಬಂದು ಗಾಯ್ಸ್ ಆರ್ಗಾನಿಕ್ ಬೆಲ್ಲ.
ಸಕ್ಕರೆ ಬದಲು ನಾನು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಅದು ನಮ್ಮ ಬೇಬಿಗೆ ಅಷ್ಟು ಒಳ್ಳೇದಲ್ಲ. ನಾವು ಅಷ್ಟೇ ಗಾಯ್ಸ್, ನಾವು ಯಾವಾಗಲೂ ಸಕ್ಕರೆನ ಯೂಸೇ ಮಾಡಲ್ಲ. ನನಗಂತೂ ಸಕ್ಕರೆ ಇಷ್ಟನೇ ಆಗಲ್ಲ. ಸೊ ಬೆಲ್ಲದಲ್ಲೇ ನಾನು ಮಾಡೋದು ಇದನ್ನು, ಟೇಸ್ಟಿಯಾಗೂ ಇರುತ್ತೆ. ಈಗ ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀವು ಆರ್ಗ್ಯಾನಿಕ್ ಬೆಲ್ಲನೇ ಹಾಕಬೇಕು ಅಂತ ಏನಿಲ್ಲ, ಬೇರೆನೂ ಬೆಲ್ಲ ಹಾಕ್ಬೋದು. ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ನೀವು ಸಕ್ಕರೆ ಕೂಡ ಹಾಕ್ಕೋಬೋದು. ನಾನು ನಮ್ಮ ಬೇಬಿಗೆ ಹೆಲ್ತಿ ಇರಬೇಕಲ್ಲ, ಸಕ್ಕರೆ ಅಷ್ಟು ಹೆಲ್ತಿ ಅಲ್ಲ. ಇದು ಬಂದು ಬೆಲ್ಲ ನಮ್ಮ ಬೇಬಿಗೆ ಅಂಗನವಾಡಿಯಲ್ಲಿ ಕೊಟ್ಟಿರೋದು. ಇದನ್ನು ಸಣ್ಣಕ್ಕೆ ಅವರೇ ಮಾಡಿಕೊಟ್ಟಿರ್ತಾರೆ. ಏನು ಹಾಂ ತಡಿ ತಡಿ ತಿನ್ನಿಸ್ತೀನಿ. ಅವಳು ಇದನ್ನೇ ತಿಂತಾಳೆ ಅವಳು. ನಂಗೆ ಫುಲ್ಲು ಬೇಜಾರಾದಾಗ ಏನು ಮಾಡಿಬಿಡ್ತೀನಿ ಅಂದರೆ ಗಾಯ್ಸ್, ಈ ಥರ ಪುಡಿ ಮಾಡಿ ಇಟ್ಬಿಡ್ತೀನಿ. ಬೇಕಾದಾಗ ಬೇಕಾದಾಗ ನಾವು ತಿಂತಾ ಇರ್ಬೋದು ಅಂದ್ಕೊಂಡು. ಅವಳಿಗೆ ಗೊತ್ತಾಗಿದೆ ಇವತ್ತು ನಮ್ಮ ಮನೇಲಿ ಇದನ್ನು ಮಾಡಿತಾ ಇರೋದು. ಅದಕ್ಕೆ ತಿನ್ಸಮ್ಮ ತಿನ್ಸಮ್ಮ ತಿನ್ಸಮ್ಮ. ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ನೀವು ಶೇಂಗಾ ಬೀಜನೂ ಹಾಕ್ಬೋದು. ಇನ್ನೂ ಏನೇನು ನಿಮಗೆ ನೀಟಾಗಿ ರೆಸಿಪಿ ಬೇಕು ಅಂದರೆ ಕೇಳಿ, ನೀಟಾಗಿ ಸಕ್ಕರೆ ಹಾಕಿ ಕೂಡ ಒಂದಿನ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ನಾನು ಬಾಣ್ತಿಯಲ್ಲಿ ನಮ್ಮಮ್ಮ ಉಂಡೆ ಮಾಡೋರು, ಆಮೇಲೆ ಕಾಯಿ ಮಾಡೋರು. ಕಾಯಿ ಅಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ತಾರೆ. ಅದನ್ನು ನಮಗೆ ನಮ್ಮ ಗಂಡನ ಮನೆಯಿಂದ ತಂದು ಕೊಡ್ತಾರೆ. <laughs> ಬಟ್ ನನ್ನ ಗಂಡನ ಮನೆಯಿಂದ ಅದನ್ನು ತಂದು ಕೊಟ್ಟಿರಲಿಲ್ಲ. ಸೊ ಅದಕ್ಕೆ ನಮ್ಮ ಅಮ್ಮನೇ ಮಾಡಿದರು ಕಾಯಿ. ಆಮೇಲೆ ನಾವು ಹುಡುಗಿರು ಮೆಚರ್ಡ್ ಆದಾಗೂ ಕೂಡ ನಮ್ಮ ಕಡೆ ಮಾಡ್ತಾರೆ. ಕಾಯಿ ಈ ಥರ ಕೊಬ್ಬರಿ ಉತ್ತುತ್ತೆ ಎಲ್ಲ ಹಾಕಿ ಸಖತ್ತಾಗಿರುತ್ತೆ. ಸೊ ಆ ರೆಸಿಪಿ ಯಾರಿಗಿಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ, ಬೇಕು ಅಂದರೆ ಹೇಳಿ. ಅದನ್ನು ಬಾಣ್ತಿಯರಿಗೆ ಮತ್ತು ಹುಡುಗಿರು ಹೆಣ್ಣಾದಾಗ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ಆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನೋಡಿ ಇವಾಗ ಈಗ ಒಂದು ಸ್ಪೂನ್ ತೊಗೊಂಡು ನೀವು ಟೇಸ್ಟ್ ನೋಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ನೋಡಿ ಹೇಳ್ತೀನಿ ತಡೀರಿ. ವಾವ್, ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಸಖತ್ತಾಗಿದೆ. ನಮ್ಮ ಬೇಬಿ ಕೇಳ್ತಾ ಇದ್ದಾಳಾ ಅಂತ. ಹೆಂಗಿದೆ ತಿಂದೇಳು, ತಿರುಗಿಲ್ಲಿ ಹೆಂಗಿದೆ? ಹ್ಞೂ ಸೂಪರಾ? ಫ್ರೆಂಡ್ಸ್, ಇನ್ನೊಂದು ಏನಂದರೆ ಇವತ್ತಿನ ಕರ್ಜಿಕಾಯಿಗೆ ನಾನು ಮೈದಾ ಹಸಿಟ್ಟು ಕೂಡ ಯೂಸ್ ಮಾಡ್ತಾಯಿಲ್ಲ. ಏನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ನಿಜವಾಗ್ಲೂ ಇದು ಬಂದು ತುಂಬ ಚೆನ್ನಾಗಿ ಬಂದಿದೆ. ಇವಳಿಗಂತೂ ಸಖತ್ ಇಷ್ಟ ಆಗಿದೆ. ಅಮ್ಮ ಫ್ರೆಂಡ್ಸ್, ನಿಮಗೆ ಕರ್ಜಿಕಾಯಿ ಮಾಡೋಕ್ಕಾಗಿಲ್ಲ ಅಂದರೆ ಇದನ್ನಾದರೂ ಮಾಡಿಟ್ಕೊಂಡು ಮಕ್ಳಿಗೆ ಕೊಡ್ಬೋದು. ಮಕ್ಕಳು ಇಷ್ಟಪಡ್ತಾರೆ, ನಮಗೂ ಇಷ್ಟ ಆಗುತ್ತೆ. ಹೇಗಿದೆ? ಹಾಂ, ನನಗಂತೂ ಇದು ಸಖತ್ ಇಷ್ಟ. ನಾನು ಆಗಲೇ ಹೇಳ್ದಂಗೆ ಕಾಯಿ ಹೇಗೆ ಮಾಡೋದು ಅಂತ ನಿಮ್ಗೇನಾದರೂ ಗೊತ್ತಿಲ್ಲ ಅಂದರೆ ಕೇಳಿ, ನಾನು ನನ್ನ ಸ್ಟೈಲಲ್ಲಿ ಮಾಡಿ ಕೊಡ್ತೀನಿ, ಓಕೆನಾ? ಹಾಂ, ನಾನು ತಿನ್ನೋಣ. Wow, super guys.
ನಿಮಗೆ ಗೊತ್ತೇ ಆಗಲ್ಲ ಇದು ಸಕ್ಕರೆಯಲ್ಲಿ ಮಾಡಿರಲ್ಲ ಬೆಲ್ಲ ಅಂತ. ಸೇಮ್ ಟು ಸೇಮ್ ಅದೇ ಟೇಸ್ಟ್ ಇದೆ ಗೈಸ್ ನಿಜವಾಗ್ಲೂ. ಬನ್ನಿ ಈಗ ಲೆಂತ್ ಮಾಡೋದು ಬೇಡ, ಮಾಡೋಣ. ನೋಡಿ ನಮ್ಮ ಬೇಬಿ ಅಲ್ಲಿದ್ಲು, ಕಡ್ಡೆ ತಿಂತಾ ಇದ್ಲು. ಅದನ್ನ ಬಿಟ್ಟು ಇದೊಂದು ಸ್ಪೂನ್ ತಿನ್ಸಿದ ತಕ್ಷಣ ಇದನ್ನ ಅನ್ನ ತಿನ್ನಕ್ಕೆ ನಿಂತವಳೆ. ನೋಡಿ ಎಷ್ಟೊಂದು ಆಗಿದೆ. ಇದರಲ್ಲಿ ಏನಿಲ್ಲ ಅಂದರೂ ಒಂದು 50 ಅಂತೂ ಆಗುತ್ತೆ, ಒಂದು 50-30 ಅಂತೂ ಆಗುತ್ತೆ ಗೈಸ್. ಬನ್ನಿ ಇವಾಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಇದನ್ನು ನಾನು ಆಗಲೇ ಹೇಳ್ದಂಗೆ ಕರ್ಜಿಕಾಯಿ ಅಂತಾರೆ. ನಾನು ಇದನ್ನು ಯೂಸ್ ಮಾಡೋಕ್ಕೆ ಯೂಶ್ವಲಿ ಎಲ್ಲರೂ ಮೈದಾ ಹಸಿಟ್ಟು ಯೂಸ್ ಮಾಡ್ತಾರೆ, ಬಟ್ ನಾನು ಮೈದಾ ಹಸಿಟ್ಟು ಯೂಸ್ ಮಾಡ್ತಾಯಿಲ್ಲ. ಯಾವ ಹಸಿಟ್ಟು ಯೂಸ್ ಮಾಡ್ತಿದ್ದೀನಿ ಅಂದರೆ ಗೋಧಿ ಹಸಿಟ್ಟು. ಗೋಧಿ ಹಸಿಟ್ಟಲ್ಲಿ ಕೂಡ ಈ ರೆಸಿಪಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮೈದಾ ಹಸಿಟ್ಟಿಗೂ ನನಗೂ ನಿಜವಾಗ್ಲೂ ಆಗಲ್ಲ. ಬಟ್ ಹೋಳಿಗೆ ಅಂದರೆ ಸಖತ್ ಇಷ್ಟ. ಹೋಳಿಗೆ ಮಾಡಿದಾಗ ಮಾತ್ರ ಸ್ಕಿಪ್ ಮಾಡಲ್ಲ, ತಿಂತೀನಿ. ಬಟ್ ಈ ಒಂದು ಕರ್ಜಿಕಾಯಿ ರೆಸಿಪಿನ ನಾವು ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಬೋದು ಗೈಸ್. ನಿಮಗೆ ತೋರಿಸ್ತೀನಿ ಇದು ಗೋಧಿ ಹಿಟ್ಟ ಮೈದಾ ಹಿಟ್ಟ ಅಂತ. ಸೊ ಇಷ್ಟ ಆಗುತ್ತೆ, ಸಾಕನ್ಸೋದು ಇಷ್ಟೇ. ನೋಡಿ ತೋರಿಸ್ತೀನಿ ತಡೀರಿ, ಝೂಮ್ ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಮೈದಾ ಹಸಿಟ್ಟು ಹತ್ರ ತುಂಬ ವೈಟ್ ಇರುತ್ತೆ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂದರೆ ಇದು ಗೋಧಿ ಹಸಿಟ್ಟು ನಾವು ದುಡ್ಡು ಕೊಟ್ಟು ಕೂಡ ತಂದಿಲ್ಲ. ಇದು ಬಂದು ನಮ್ಮ ಪಾಪುಗೆ ಅಂಗನವಾಡಿಯಲ್ಲಿ ಕೊಟ್ಟಿರೋದು. ನಿಮಗೆ ಆಲ್ರೆಡಿ ನಾನು ಇದ್ರ ಬಗ್ಗೆ ಒಂದು ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಿದೆ, ನೋಡಿ ಇಲ್ಲಿ ಕಾಣಿಸ್ತಾ ಇರ್ಬೋದು. ಓಕೆ, ನಾನು ಮಾರಾಟಕ್ಕಿಲ್ಲ, ಇದು ನನ್ನ ಬೇಬಿ ಕೊಟ್ಟಿರೋದು. ಹೋಳಿಗೆ ಆಗಲಿ ಕರ್ಜಿಕಾಯಿ ಆಗಲಿ ಕರ್ಗಡ್ಬಾಗಲಿ ಉಪ್ಪಿಲ್ದಂಗೆ ಮಾಡಬಾರ್ದಂತೆ. ಸೊ ಹಾಗಾಗಿ ನಾನು ಜಾಸ್ತಿ ಉಪ್ಪು ಹಾಕ್ತಲ್ಲ, ಸ್ವಲ್ಪ ನೋಡಿ ಇಲ್ಲಿ ಒಂದು ಚಿಟಿಕೆ ಅಷ್ಟು ಶಾಸ್ತ್ರಕ್ಕೆ ಹಾಕೋದು, ಹಂಗೆ ಮಾಡಬಾರ್ದು ಅಂತ. ಏನೇ ಅಡುಗೆ ಆದರೂ ಉಪ್ಪಿಲ್ಲದೆ ಮಾಡಬಾರ್ದು ಅಂತ. ಸೊ ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ. ನೆಕ್ಸ್ಟ್ ಏನಂದರೆ ಅಂಜಲಿ ಯಾಕೆ ಮಸಾಲ ಪದಾರ್ಥ ತೋರಿಸ್ತಿದ್ದಾಳೆ ಅಂತ ಥಿಂಕ್ ಮಾಡಬೇಡಿ. ಸ್ವಲ್ಪ ಇದಕ್ಕೆ ಅರಿಶಿನ ಹಾಕಬೇಕು, ಕಲರ್ ಬರಬೇಕು ಆ್ಯಂಡ್ ಟೇಸ್ಟಿಯಾಗೂ ಕೂಡ ಇರುತ್ತೆ. ಅರಿಶಿನ ಹಾಕಿ, ಓಕೆನಾ? ನಾನಿಷ್ಟು ಅರಿಶಿನ ಹಾಕಿದ್ದೀನಿ. ಇದು ಬಂದು ನಮ್ಮ ಮಸಾಲದು, ಏನೂ ಇಲ್ಲ ಇದರೊಳಗೆ. ಜೀರಿಗೆ, ಸಾಸಿವೆ, ಚಕ್ಕೆ, ಲವಂಗ, ಇದು ಅರಿಶಿನ ಪುಡಿನೇ. ತುಂಬ ಚೆನ್ನಾಗಿದೆ ಇದು ಅರಿಶಿನ ಪುಡಿ. ಗಾಯ್ಸ್ ಇವಾಗ ಏನಂದರೆ ನಿಮಗೆ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಹಾಂ, ಕಾಣಿಸ್ತಿದೆಯಲ್ಲ? ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಓಕೆನಾ? ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಆ್ಯಂಡ್ ಈ ರೆಸಿಪಿ ಯಾರಿಗಿಷ್ಟ ಕಮೆಂಟ್ ಮಾಡಿ. ಮೈದಾ ಹಸಿಟ್ಟಲ್ಲಿ ಕೂಡ ಮಾಡ್ಬೋದು, ನಾನು ಗೋಧಿ ಹಸಿಟ್ಟು ಯೂಸ್ ಮಾಡಿದ್ದೀನಿ. ಮೈದಾ ಹಸಿಟ್ಟಲ್ಲಿ ಹೇಗೆ ಮಾಡೋದು ಅಂತ ಡೌಟ್ ಇದ್ದರೆ ಅದನ್ನು ಕೂಡ ಒಂದು ವ್ಲಾಗಲ್ಲಿ ಮಾಡಿ ತೋರಿಸ್ತೀನಿ, ಕಮೆಂಟ್ ಮಾಡಿ, ಓಕೆನಾ? ಬನ್ನಿ ಇವಾಗ ಇದನ್ನು ನೀಟಾಗಿ ಈ ಥರ ಕಲಿಸ್ಕೊಳ್ಳೋಣ. ನಾವು ಯಾವ ರೀತಿ ಚಪಾತಿ ಕಲಿಸ್ತೀವಲ್ವ, ಚಪಾತಿ ಪೂರಿಗೆ ಕೊಡಿ, ಚಪಾತಿ ಮತ್ತು ಪೂರಿಗೆ ಆ ರೀತಿ ಇದನ್ನು ಕಲಿಸ್ಕೋಬೇಕು ಗೈಸ್. ನೋಡ್ತಾ ಇದ್ದೀರಾ, ಚಪಾತಿಗೆ ಮತ್ತು ಪೂರಿಗೆ ಕಲಿಸ್ತೀವಲ್ವ, ಸೊ ಅದೇ ಫ್ರೆಂಡ್ಸ್. ನಾನು ಇಷ್ಟೇ ಇಷ್ಟು ತಗೊಂಡಿದ್ದೀನಿ ಅಂತ ಥಿಂಕ್ ಮಾಡಬೇಡಿ. ಇದರಲ್ಲಿ ಒಂದು 20-30 ಆಗತ್ತೆ. ಈ ರೀತಿ ನೀಟಾಗಿ ಮಿತ್ಕೊಂಡು ಕಲಿಸ್ಕೊಳ್ಳಿ. ಹುಷಾರ್ ಚಿನ್ನು, ನೋಡಿ ಈ ರೀತಿ ಕಲಿಸ್ಕೊಳ್ಳಿ. ಇದನ್ನ ನೀವು ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು, ಹಾಳಾಗಲ್ಲ ಗಾಯ್ಸ್. ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು, ಹಾಳಂದ್ರೂ ಆಗಲ್ಲ ನನ್ನ ಪ್ರಕಾರ. ಅದು ಅಷ್ಟೇ ನೀಟಾಗಿ ಮುಚ್ಚಿಟ್ಬಿಟ್ರೆ ಆ ಪೌಡ್ರು ಮಾಡಿ, ಪೌಡ್ರು ಕೂಡ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗಲ್ಲ. ಈ ಹಿಟ್ಟೇನಕ್ಕೆ ಅಂದರೆ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಇದನ್ನು ಬಡ್ಕೊಳ್ಳಿ, ಓಕೆನಾ? ನಮ್ಮ ಬೇಬಿಗೆ ಸ್ಮೈಲ್. ಫ್ರೆಂಡ್ಸ್, ಈಗ ನೆಕ್ಸ್ಟ್ ಏನಂದರೆ ಏನಿಲ್ಲ, ಒಂದು ನಿಮಿಷ, ವಿಡಿಯೋ ಆಗ್ತಿದೆಯಾ ಇಲ್ವಾ? ಆಗ್ತಾಯಿದೆ. ಸೊ ಯಾ, ಇವಾಗ ಇದನ್ನು ಹೇಗಂದರೆ ಜಾಸ್ತಿ ಇಲ್ಲ, ಜಸ್ಟ್ ನೋಡಿ ಇಲ್ಲಿ, ಜಸ್ಟ್ ನೋಡಿ ಇಲ್ಲಿ, ಇಷ್ಟೇ, ತುಂಬ ಜಾಸ್ತಿ ತಗೋಬಾರ್ದು. ಈ ರೀತಿ ಉಂಡೆ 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 ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಜಾಸ್ತಿ ಇಲ್ಲ, ಜಸ್ಟ್ ಈ ರೀತಿ ಉಂಡೆ, ಓಕೆನಾ? ತುಂಬ ದೊಡ್ಡಕ್ಕೆ ಮಾಡಬೇಡಿ, ಚೆನ್ನಾಗಿರಲ್ಲ. ಸುಮ್ಮನೆ ಇರ್ತೀನಿ. ನೋಡಿ ಇಲ್ಲಿ ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಫಸ್ಟ್ ಹೇಳ್ತೀನಿ ಗಾಯ್ಸ್, ನಾನು ಆಗಲೇ ಹೇಳಿದ್ದೆ 30 ಆಗ್ತವೆ ಅಂತ, ಕರೆಕ್ಟಾಗಿ 30 ಆಗಿದೆ. ನೀವು ಬೇಕಿದ್ರೆ ಎಣಿಸ್ಕೊಳ್ಳಿ, ನಾನೇನು ಎಣಿಸಿಲ್ಲ. ಅಟ್ಲೀಸ್ಟ್ ಒಂದು 25, ಒಂದು 30 ಅಷ್ಟಾಗಿದೆ. ಈಗ ಎಲ್ಲ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಇವಾಗ ಏನು ಮಾಡೋದು ಅಂದರೆ, ಇದನ್ನು ನಾವು ಚಪಾತಿ ಹೇಗೆ ಉಜ್ತೀವಿ, ಪೂರಿ ಹೇಗೆ ಉಜ್ತೀವಿ, ಆ ರೀತಿ ಉಜ್ಜಿಟ್ಕೊಳ್ಳೋದು. ಈ ರೀತಿ ಫುಲ್ಲು ಉಜ್ಜಿಟ್ಕೊಂಡು ನಾನು ನಿಮಗೆ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಗಾಯ್ಸ್, ಏನಂದರೆ ಕರೆಂಟ್ ಹೋಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ಯಾಟ್ರಿ ಹಾಕ್ಬಿಟ್ಟು ಇದನ್ನು ಶೂಟ್ ಮಾಡ್ತಾಯಿದ್ದೀನಿ. ಇದಕ್ಕೋಸ್ಕರನಾದರೂ ನೀವು ಲೈಕ್ ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಏನಂದರೆ ಈ ಥರದ್ದು ಒಂದು ತಗೊಳ್ಳಿ, ಒಂದು ತಗೊಂಡ್ಮೇಲೆ ಈ ರೀತಿ ಮಾಡ್ಕೊಳ್ಳಿ. ನಾನು ಏನಿಲ್ಲ, ಜಸ್ಟ್ ನಾವು ಪೂರಿ ಉಜ್ತೀವಲ್ಲ ಹಾಗೆ. I am sorry, ಅದೊಂಚೂರು ಪುಡಿ ತಿಂದೆ, ಸೊ ಆಗ ಕೆಮ್ಮು ಬರ್ತಾ ಇದೆ. ಸೊ ಇಷ್ಟೇ ಗೈಸ್.
ನೋಡಿ, ಈ ರೀತಿ ಉಜ್ಕೊಳ್ಳಿ. ಎಷ್ಟಾಗ್ಲ ಅಂದರೆ ನಿಮ್ಮ ಒಂದು ಕರ್ಜಿಕಾಯಿ ಮಾಡ್ತೀವಲ್ವ, ಸೊ ಅದು ಪ್ಲಾಸ್ಟಿಕ್ ಎಷ್ಟಾಗ್ಲ ಇದೆ ಅಂತ ಫಸ್ಟ್ ನೋಡ್ಕೊಳ್ಳಿ. ಅದ್ರ ಬೇಸಸ್ ಮೇಲೆ ನೀವು ಉಜ್ಕೊಳ್ಳಿ, ಓಕೆನಾ? ನಾನು ಸುಮ್ಮನೆ ಹಂಗೆ ಒಂದು ಅಂದಾಜು ಮೇಲೆ ಈ ರೀತಿ ಉಜ್ಜಿ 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 ಸಾಕಿಷ್ಟು ನೋಡಿ, ಸಾಕು ಗೈಸ್ ಇಷ್ಟು. ಗೈಸ್ ನೋಡಿ, ಫುಲ್ಲು ಇವಾಗ ನಾನಿಲ್ಲಿ ಎಲೆ ಥರ ಚಿಕ್ಕ ಚಿಕ್ಕದಾಗಿ ಉಜ್ಜಿ ಇಟ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಕರೆಂಟ್ ಬಂತು ಇವಾಗ ನೋಡಿ. ಸೊ ತಿನ್ನು ನೋಡಿ, ಈ ರೀತಿ ಉಜ್ಕೊಂಡಿದ್ದೀನಿ. ಬನ್ನಿ ಇವಾಗ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಇವಾಗ ಏನು ಮಾಡಬೇಕು ಅಂದರೆ ಈ ರೀತಿ ಒಂದು ತಗೊಳ್ಳಿ. ಈ ರೀತಿ ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ ಇದು. ಅಂದರೆ ಪಾತ್ರೆ ಅಂಗಡಿ, ಜಾತ್ರೆ ಎಲ್ಲ ಕಡೆ ಇಟ್ಕೊಂಡಿರ್ತಾರೆ ಇದನ್ನು. ಸೊ ಏನು ಮಾಡಬೇಕು ಅಂದರೆ ಫಸ್ಟ್ ಈಗ ತೋರಿಸ್ತೀನಿ ನೋಡಿ. ನಾವು ಈ ರೀತಿ ಉಜ್ಕೊಂಡಿರ್ತೀವಲ್ವ, ಅದನ್ನು ಹಿಟ್ಟೆಲ್ಲ ಕೊಡ್ಕೊಂಡು ಇದ್ರ ಮೇಲೆ ಹಿಂಗೆ ಹಾಕೊಳ್ಳಿ ಫಸ್ಟ್. ನೋಡಿ, ಹಿಂಗೆ ಹಾಕೊಂಡಿದ್ದೀನಲ್ವ, ಇದನ್ನು ತೆಗ್ದು ಇದ್ರೊಳಗೆ ಹಿಂಗೆ ತುಂಬೋದು. ನೋಡಿ, ನಾನು ತುಂಬ್ತಾ ಇದ್ದೀನಲ್ಲ ಇಲ್ಲಿ, ಈ ರೀತಿ ತುಂಬಿ ಇದನ್ನು ಹಿಂಗೆ ಮಡಚಿ ಇದನ್ನು ಹಿಂಗೆ ಮಾಡಿದ್ರೆ ಮುಗೀತು. So finish. ಈಗೇನು ಮಾಡಬೇಕು ಅಂದರೆ ಇದನ್ನು ಈ ರೀತಿ ಅರೀರಿ ಸಾಕು. ಹಿಂಗೆ ಶೇಪ್ ಬರಬೇಕಂದ್ರೆ ನೀಟಾಗಿ ಅರೀರಿ, ನನಗೆ ಶೇಪ್ ಏನು ಅವಶ್ಯಕತೆ ಇಲ್ಲ. ಸೊ ನೋಡಿ, ಹಿಂಗೆ ತಿನ್ನಂತೆ ತಡಿ. ನೋಡಿ ಗಾಯ್ಸ್, ಎಷ್ಟು ಕ್ಯೂಟಾಗಿ ಬಂದಿದೆ ನೋಡಿ.
ಫ್ರೆಂಡ್ಸ್, ಇನ್ನೊಂದು ಥರ ನಿಮಗೆ ಟ್ರಿಕ್ ಹೇಳ್ಕೊಡ್ತೀನಿ. ಅದೇನಪ್ಪ ಅಂದರೆ ಎಲೆ ಹಾಕ್ಕೊಳ್ಳಿ. ಎಲೆ ಹಾಕ್ಕೊಂಡು ಈ ರೀತಿ ಅದರಲ್ಲಿ ಹೂರ್ಣ ಹಾಕ್ಕೊಳ್ಳಿ. ಅಂದರೆ ನಾವು ಮಾಡಿಟ್ಕೊಂಡಿರ್ತೀವಲ್ಲ ಆ ಮಿಶ್ರಣ ಹಾಕ್ಕೊಳ್ಳಿ. ಮಿಶ್ರಣ ಹಾಕೊಂಡ್ಮೇಲೆ ಒಂದು ಸಣ್ಣದಲ್ಲಿ ಲೋಟದಲ್ಲಿ ನೀರು ಇಟ್ಕೊಳ್ಳಿ, ತಣ್ಣೀರು, ಓಕೆನಾ? ತಣ್ಣೀರು ಇಟ್ಕೊಂಡು ಸುತ್ತ ಎರ್ಜಿರತ್ತೆ ಗೊತ್ತಾ ನಿಮಗೆ, ಆ ಎರ್ಜಿಗೆ ಸುತ್ತ ಒಂದು ಸಲ ಈ ರೀತಿ ಸವರಿ. ಈ ರೀತಿ ಸವರಿದಾಗ ಅದೇನು ಮಾಡುತ್ತೆ ಅಂದರೆ ಬೇಗ ಅಂಟ್ಕೊಳ್ಳುತ್ತೆ. ನಾನು ಗೋಧಿ ಹಸಿಟ್ಟಿಂದ ಯೂಸ್ ಮಾಡಿದ್ದೀನಲ್ಲ, ಬೇಗ ಅಂಟ್ಕೊಳ್ಳಲ್ಲ. ಮೈದಾ ಹಸಿಟ್ಟಂದರೆ ಬೇಗ ಬೇಗ ಅಂಟ್ಕೊಳ್ಳುತ್ತೆ. ಈ ರೀತಿ ನೀರು ಸವರ್ಬಿಟ್ಟು ನೀವು ಈ ರೀತಿ ಮಡ್ಚ್ಬಿಟ್ಟು ಅದನ್ನೊಂದು ಸ್ವಲ್ಪ ಪ್ರೆಸ್ ಮಾಡಬೇಕಷ್ಟೆ, ಜಾಸ್ತಿ ಪ್ರೆಸ್ ಮಾಡಬಾರ್ದು. ಸ್ವಲ್ಪ ಪ್ರೆಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇವಾಗ ನಾನು ತೆಗ್ದು ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಈಗ ಅದು ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ಈ ರೀತಿ ಮಡಚಿ. ಏಕೆ ಅಂದರೆ ನನಗೆ ಅದನ್ನು ತೆಗೆದು ಇನ್ನೂ ಎಕ್ಸ್ಟ್ರಾ ಆಗುತ್ತೆ. ಅದನ್ನು ತೆಗ್ದು ಇನ್ನೂ ಎಕ್ಸ್ಟ್ರಾ ಮಾಡೋದಕ್ಕಿಂತ ಈ ರೀತಿ ಮಡ್ಚೋದು ನನಗೆ ಬೆಸ್ಟ್ ಅನಿಸುತ್ತೆ. ಅದು ಮತ್ತೆ ಯಾರು ಉಜ್ಕೊಂಡು ಕೂತ್ಕೊತಾರೆ ಗೈಸ್. ಈ ರೀತಿ ಎಲ್ಲ ಮಾಡ್ಕೊಂಡು ನಿಮಗೆ ನಾನು ಆಮೇಲೆ ಸಿಗ್ತೀನಿ, ಓಕೆನಾ ಗೈಸ್?
ನೋಡಿ, ಎಲ್ಲ ಮಾಡಿಟ್ಟಾಗಿದೆ ನೋಡಿ, ಇಷ್ಟ ಆಗಿದೆ. ಬನ್ನಿ ಎಣ್ಸೋಣ. 1 2 3 4 5 6 7 8 9 10 11 12, 13, 14, 15, 16, 17, 18, 19, 20, 21, 22, 23, 24, 25, 26 ಆಗಿದ್ದಾವೆ. ಎಲ್ಲ ಸರಿಗೆ ಬಂದಿದೆ, ಎಲ್ಲ ಶೇಪ್. ಗೈಸ್ ನೋಡಿ, ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಎಣ್ಣೆ ಕಾದಿದೆಯೋ ಇಲ್ಲೋ ಅಂತ ಗೊತ್ತಾಗೋಕ್ಕೋಸ್ಕರ ಒಂಚೂರು ನಾನಿಲ್ಲಿ ಈ ರೀತಿ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಮೇಲೆ ಬರಬೇಕು, ಅದು ಮೇಲೆ ಬರಲಿಲ್ಲ, ಇನ್ನೂ ಕಾದಿಲ್ಲ ಅಂತ. ಈಗ ಬಂತು, ಇನ್ನೂ ಕಾದಿಲ್ಲ, ಸ್ವಲ್ಪ ದಿನ ವೆಯ್ಟ್ ಮಾಡ್ತೀನಿ.
ಗೈಸ್, ಈಗೇನೆಂದರೆ ಎಣ್ಣೆ ಕಾಯೋಕ್ಕಿಡಬೇಕು. ಎಣ್ಣೆ ಕಾಯೋಕ್ಕಿಟ್ಮೇಲೆ ನನಗೆ ಕಾದಿದೆ ಅನ್ನಿಸ್ತಾ ಇದೆ. ಇವಾಗ ನಾನು ಒಂದೊಂದಾಗೆ ಹುಷಾರಾಗಿ ಬಿಡಿ, ಎಣ್ಣೆ ಅಂದರೆ ನನಗಂತೂ ತುಂಬ ಭಯ, ನಿಮ್ಗೆ ಯಾರಿಗೆ ಕಮೆಂಟ್ ಮಾಡಿ. ಸೊ ನೋಡಿ, ತುಂಬ ಟೇಸ್ಟಿಯಾಗಿ ಅಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ, ಟ್ರೈ ಮಾಡಿ ನೋಡಿ. ನಾನು ಹಾಕ್ತಾಯಿದ್ದೀನಿ, ನೀವು ಈ ರೀತಿ ಹಾಕಿ. ಹೈ ಫ್ಲೇಮ್ ಇಡಬಾರ್ದು, ತುಂಬ ಲೋ ಫ್ಲೇಮ್ ಇಡಬಾರ್ದು, ಮೀಡಿಯಮ್ ಫ್ಲೇಮ್ ಇಡಬೇಕು. ಚೆನ್ನಾಗಿ ಅದು.
ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದೊಂದಾಗೆ ಹಾಕಿದ್ದೀನಿ. ಇಲ್ಲಿ ಇವಾಗ ಚೆನ್ನಾಗಿ ಇಲ್ಲಿ ಫ್ರೈ ಆಗ್ತಾ ಇದೆ.
ಫ್ರೆಂಡ್ಸ್, ಇದು ಎರಡು ಸೈಡು ಕರಿಬೇಕು. ಒಂದು ಸೈಡ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಬಿಟ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅದು ಬಣ್ಣ ಚೇಂಜ್ ಆಗುತ್ತೆ. ಆ ಬಣ್ಣ ಚೇಂಜ್ ಆದಮೇಲೆ ಮಕ್ಕಡೆ ಎತ್ತಾಕಬೇಕು. ಅಂದರೆ ನೆಕ್ಸ್ಟ್ ಇನ್ನೊಂದು ಆಪೋಸಿಟ್ ಪಾರ್ಟು ಎರಡು ಸೈಡು ಚೆನ್ನಾಗಿ ಬೇಯಿಸ್ಬೇಕು. ಒಂದು ಸೈಡ್ ಬೇಯಿಸಿ ಒಂದು ಸೈಡ್ ಹಂಗೆ ಬಿಟ್ಟರೆ ಚೆನ್ನಾಗಿರಲ್ಲ. ನೋಡಿ ಇವಾಗ ಎಷ್ಟು ಪೂರ ಆಗಿದೆ, ಪೂರ ಅಂದರೆ ಪೂರ ಆಗಿದೆ. ತುಂಬ ಟೇಸ್ಟಿಯಾಗಿತ್ತು, ತುಂಬ ರುಚಿಯಾಗಿತ್ತು. ನೀವು ಫಸ್ಟೇ ನೋಡಿದ್ದೀರ, ನಮ್ಮ ಬೇಬಿ ರಿವ್ಯೂ ಕೊಟ್ಟಿದ್ದಾಳೆ. ಸೊ ನೋಡಿ, ತುಂಬ ಸಿಂಪಲ್ಲು. ಇದು ಮನೇಲಿದ್ದಾಗ ನಿಮ್ಗೆ ಏನಾದರೂ ತಿನ್ನಬೇಕು ಅನಿಸ್ದಾಗ ಟ್ರೈ ಮಾಡಿ, ಅಥವಾ ಫಂಕ್ಷನ್ಸ್ ಟೈಮಲ್ಲಿ ಟ್ರೈ ಮಾಡಿ, ಓಕೆನಾ? ಹಬ್ಬದ ಟೈಮಲ್ಲಿ ಈ ರೀತಿ ಮಕ್ಕಳಿರೋ ಮನೇಲಿ ಟ್ರೈ ಮಾಡಿ, ತುಂಬ ಖುಷಿ ಪಡ್ತವೆ. ಈ ರೀತಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿ. ಇವಾಗ ನನಗೆ ಅನ್ನಿಸ್ತಾ ಇದೆ ಎರಡು ಕಡೆ ಕೂಡ ಚೆನ್ನಾಗಿ ಬೆಂದಿದೆ ಅಂತ. ಈಗ ನಾನೇನು ಮಾಡ್ತೀನಿ ಅಂದರೆ ಅದನ್ನು ತಗೋತೀನಿ. ತುಂಬ ಸೀಸ್ಬಾರ್ದು, ಅದು ಟೇಸ್ಟ್ ಇರೋಲ್ಲ. ಅದು ಸ್ವಲ್ಪನೇ ತುಂಬ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸಿ ತೆಗಿಬೇಕು ಅಷ್ಟೇ ಗೈಸ್.
ಫ್ರೆಂಡ್ಸ್, ನಂಗೆ ಅನಿಸ್ತಾ ಇದೆ ಇವಾಗೆಲ್ಲ ನೀಟಾಗಿ ಫ್ರೈ ಆಗಿದೆ ಅಂತ. ಈಗ ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ತಟ್ಟೆಲಿ ತೆಗ್ದು ಹಾಕೊಳ್ಳಿ. ಸೊ ಫ್ರೆಂಡ್ಸ್, ನಾನೀಗ ಎಲ್ಲನೂ ಮಾಡ್ಕೊಂಡು ಈ ಥರ ಆಮೇಲೆ ಎಲ್ಲ ಆದಮೇಲೆ ನಿಮಗೆ ಸಿಗ್ತೀನಿ, ಓಕೆನಾ? ತೋರಿಸ್ತೀನಿ ಆಮೇಲೆಲ್ಲ.
ಗಾಯ್ಸ್ ನೋಡಿ, ಎಲ್ಲ ನೀಟಾಗಿ ಬೇಯಿಸಾಗಿದೆ. ಹಿಂಗೆ ತಿನ್ನಬೇಕು ಅನಿಸ್ತಿದೆ ಅಲ್ವಾ ನೋಡಿ. ಹಾಗಾದರೆ ಈಗಲೇ ಟ್ರೈ ಮಾಡಿ ನೀವು, ನಿಜ.
ವಾವ್ ಫ್ರೆಂಡ್ಸ್, ನಿಜವಾಗ್ಲೂ ಸೂಪರ್. ಇದನ್ನು ಗೋಧಿ ಹಸಿಟ್ಟಲ್ಲಿ ಮಾಡಿದ್ದೀವಿ, ಬೆಲ್ಲ ಯೂಸ್ ಮಾಡಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ.
ತಿಂತಾ ಇದ್ದೀನಿ ನಾನು, ತುಂಬ ಟೇಸ್ಟಾಗಿದೆ. ನಮ್ಮ ಬೇಬಿ ಆದಮೇಲೆ ಅವಳಿಗೆ ಕೊಟ್ಟು ಹೇಗಿದೆ ಅಂತ ನಿಮಗೆ ಹೇಳಿಸ್ತೀನಿ, ಓಕೆನಾ?
ಹಂಗತವ.
ಸೂಪರ್.
ಹ್ಞೂ, ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಹಾಂ, ನಿದ್ದೆ ಅಂಗಣಲ್ಲಿ ಕೊಟ್ಟರು ಸೂಪರ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇದಕ್ಕಿನ್ನೂ ಎಳ್ಳು, ಕಡಲೆ ಬೀಜ, ಇನ್ನೂ ಏನೇನೋ ಹಾಕ್ತಾರಮ್ಮ. ಸೂಪರ ಮಗನೇ.
ಸೂಪರ್.
ತಿನ್ನು ನೋಡಿ, ತಿಂತಾ ಆಯ್ತು ನಮ್ಮ ಬೇಬಿ. ತಿನ್ನು, ನಂಗೆ ಕೊಡು. <laughs> ಓಕೆ ಗಾಯ್ಸ್, ಟ್ರೈ ಮಾಡಿ.